ಇವತ್ತಿನ ಕತೆ ಮೂರು ಕಲ್ಲಿನ ಬಗ್ಗೆ ಕೇಳೋಣ. ಒಂದೂರಲ್ಲಿ ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲಿಕ್ಕೆ ಮೂರು ಕಲ್ಲುಗಳನ್ನು ತರ್ತಾನೆ. ಮೊದಲನೇ ಕಲ್ಲನ್ನು ತೆಗೆದು ಅದನ್ನು ಉಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಆ ಕಲ್ಲು ಶಿಲ್ಪಿಯ ಏಟನ್ನು ತಾಳ್ಲಿಕ್ಕಾಗಲಿಲ್ಲ. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ, ನನ್ನನ್ನು ಬಿಟ್ಟು ಬಿಡು ಅಂತ ಹೇಳ್ತಾನೆ. ಶಿಲ್ಪಿ ಕಲ್ಲಿನ ಮಾತನ್ನು ಕೇಳಿ ಅದನ್ನು ಪಕ್ಕಕ್ಕೆ ಇಟ್ಟು ಬಿಡ್ತಾನೆ. ಮತ್ತೆ ಏನು ಮಾಡ್ತಾನೆ ಅವನು ಶಿಲ್ಪಿ, ಎರಡನೇ ಕಲ್ಲನ್ನು ತೆಗೆದುಕೊಳ್ತಾನೆ. ಅದಕ್ಕೆ ನೂರಾರು ಏಟುಗಳನ್ನು ಹಾಕ್ತಾನೆ. ಆ ಕಲ್ಲು ಸಹ ನೋವನ್ನು ತಾಳಲಿಕ್ಕೆ ಆಗೋದಿಲ್ಲ. ಅದು ಹೇಳುತ್ತೆ, ಶಿಲ್ಪಿ ಶಿಲ್ಪಿ, ನನಗೆ ತುಂಬ ನೋವಾಗ್ತಿದೆ, ಏಟುಗಳನ್ನು ತಡಲಿಕ್ಕೆ ಆಗ್ತಾ ಇಲ್ಲ, ದಯಮಾಡಿ ನನ್ನನ್ನು ಬಿಟ್ಬಿಡ್ತೀಯಾ ಅಂತ ಹೇಳಿ ಗೋಗರೆಯುತ್ತೆ. ಅದರ ಮಾತನ್ನು ಕೇಳಿ ಶಿಲ್ಪಿಗೆ ತುಂಬ ಬೇಸರ ಆಗುತ್ತೆ. ಆದರೂ ಇನ್ನೊಂದು ಕಲ್ಲು ಇದೆಯಲ್ಲ, ಅದನ್ನಾದರೂ ಸುಂದರ ಮೂರ್ತಿಯಾಗಿ ಮಾಡೋಣ ಅಂತ ಹೇಳಿ ಅಂದ್ಕೊಳ್ತಾನೆ. ಮೂರನೇ ಕಲ್ಲನ್ನು ತೆಗೆದುಕೊಳ್ತಾನೆ. ಅದಕ್ಕೆ ಸಾವಿರಾರು ಪೆಟ್ಟುಗಳನ್ನು ಹಾಕ್ತಾನೆ. ಆ ಕಲ್ಲು ಏನೂ ಹೇಳೋದಿಲ್ಲ, ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸ್ಕೊಳ್ಳುತ್ತೆ. ಶಿಲ್ಪಿ ಏನು ಮಾಡ್ತಾನೆ, ಆ ಕಲ್ಲನ್ನು ಸುಂದರ ಮೂರ್ತಿಯನ್ನಾಗಿ ಮಾಡ್ತಾನೆ. ತಾನು ಮಾಡಿದ ಮೂರ್ತಿಯನ್ನು ನೋಡಿ ತುಂಬ ಖುಷಿ ಪಡ್ತಾನೆ. ಈ ಸುಂದರ ಕಲ್ಲಿನ ಮೂರ್ತಿಯನ್ನು ನೋಡಲಿಕ್ಕೆ ಜನರು ಏನು ಮಾಡ್ತಾರೆ, ಆ ಊರಿನ ಜನರು ಸಾಲು ಸಾಲಾಗಿ ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರು ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದ ಪಡ್ತಾರೆ. ಅವರೆಲ್ಲರೂ ಶಿಲ್ಪಿಯನ್ನು ಬಾಯಿ ತುಂಬ ಹೊಗಳ್ತಾರೆ. ಎಷ್ಟು ತುಂಬ ಚೆನ್ನಾಗಿ, ಎಷ್ಟು ಅದ್ಭುತವಾಗಿ ಸುಂದರವಾದ ಶಿಲ್ಪಕಲೆಯನ್ನು ರೂಪಿಸಿದ್ಯಾ ಅಂತ ಹೇಳಿ ಖುಷಿ ಪಡ್ತಾರೆ. ಇದನ್ನು ಮೊದಲು ಎರಡು ಕಲ್ಲುಗಳು ಗಮನಿಸುತ್ತೆ. ಜನರ ಹೊಗಳಿಕೆಯನ್ನು ಕೇಳಿ ತಾವು ಹಾಗೆ ಆಗಬೇಕೆಂದು ಆಸೆ ಪಡುತ್ತೆ. ಕೊನೆಗೆ ಅವೆರಡು ಬಂದು ಶಿಲ್ಪಿ ಹತ್ರ ಬರುತ್ತೆ. ಏನು ಹೇಳುತ್ತೆ? ಕೊನೆಗೆ ಅವೆರಡು ಕಲ್ಲುಗಳು ಬಂದು ಹೇಳುತ್ತೆ, ನಾವು ಶಿಲ್ಪಿಯ ಏಟುಗಳನ್ನು ತಾಳಲಾರದೆ ಹೋದೆವು, ನಮ್ಮ ಗೆಳೆಯ ಪೆಟ್ಟುಗಳನ್ನು ತಡೆದುಕೊಂಡನು, ಆದ್ದರಿಂದ ಇದು ಸುಂದರವಾದ ಮೂರ್ತಿಯಾಗಿದ್ದಾನೆ. ಅದನ್ನು ನೋಡಲಿಕ್ಕೆ ಪ್ರತಿನಿತ್ಯ ಜನರು ಬರ್ತಾ ಇದ್ದಾರೆ. ನಾವು ಏಟನ್ನು ಸಹಿಸಿಕೊಳ್ತೇವೆ, ನಮ್ಮನ್ನೂ ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳ್ಕೊಳ್ಳೋಣ ಅಂತ ಹೇಳಿ ತೀರ್ಮಾನ ಮಾಡುತ್ತೆ. ಅದರಂತೆ ಒಂದು ದಿನ ಶಿಲ್ಪಿಯನ್ನು ಕುರಿತು ಹೇಳುತ್ತೆ, ನಾವು ಈಗ ಎಷ್ಟು ಏಟುಗಳನ್ನಾದರೂ ಸಹಿಸಿಕೊಳ್ತೇವೆ, ನಮ್ಮನ್ನು ಸುಂದರ ಮೂರ್ತಿಯಾಗಿಸ್ತೀಯಾ ಅಂತ ಹೇಳಿ ಶಿಲ್ಪಿ ಹತ್ರ ಬಂದು ಕೇಳ್ಕೊಳ್ಳುತ್ತೆ.
ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳನ್ನಾಗಿ ಮಾಡ್ತಾನೆ. ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬ ನೋಡಿ ಆನಂದಿಸ್ತಾರೆ. ಶಿಲ್ಪಿಯ ಕುಶಲತೆಯನ್ನು ಮೆಚ್ಚುತ್ತಾರೆ. ಅವನಿಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾರೆ. ಎಷ್ಟು ಸುಂದರವಾಗಿದೆಯಲ್ಲ ಕಥೆ. ಇದರಿಂದ ನಾವೇನು ತಿಳ್ಕೊತೀವಿ ಅಂತಂದರೆ, ತಾಳ್ಮೆಗೆ ತಕ್ಕ ಫಲ ಇದೆ ಅಂತ ಹೇಳಿ ನಾವು ಇದರಿಂದ ನಾವು ಅರ್ಥೈಸ್ಕೊಳ್ಬೇಕಾಗತ್ತೆ. ಯಾವತ್ತೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ಳದೆ ಗಡಿಬಿಡಿಯಾಗಿ ಎಲ್ಲವನ್ನ ಮಾಡಿ ಮುಗಿಸ್ತೇವೆ ಅಂತ ಹೇಳಿ ನಾವು ಹೋಗಬಾರ್ದು. ಅತ್ಯಂತ ತಾಳ್ಮೆಯಿಂದ ನಾವು ಎಲ್ಲ ಕೆಲಸಗಳನ್ನು ಮಾಡಿದಾಗ ಅವೆಲ್ಲವೂ ಕೂಡ ಪ್ರತಿಫಲವನ್ನು ನಾವು ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳೇ. ಚೆನ್ನಾಗಿದೆ ಅಲ್ವಾ? ಧನ್ಯವಾದಗಳು.